ಅಖಿಲ ಭಾರತ ಯಾದವ ಮಹಾಸಭಾ ನವದೆಹಲಿ ವತಿಯಿಂದ ಕರ್ನಾಟಕ ರಾಜ್ಯ ಯಾದವ ಸಂಘದ ನೇತೃತ್ವದಲ್ಲಿ ಕಳಸ ರಥ ರಥಯಾತ್ರೆ ರಾಜ್ಯದ ಮೂಲೆ ಮೂಲೆಗಳಿಗೆ ತೆರಳಿದ್ದು ಈಗಾಗಲೇ ಕೋಲಾರ ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಕಳಶ ಮೆರವಣಿಗೆ ಮಾಡಿಕೊಂಡು ಹೊಸಕೋಟೆ ತಾಲೂಕಿಗೆ ಬಂದಿದ್ದು ತಾಲೂಕಿನ ಯಾದವ ಸಮುದಾಯದ ಮುಖಂಡರು ಅದ್ದೂರಿಯಾಗಿ ಸ್ವಾಗತಿಸಿ ತಾಲೂಕು ಕಚೇರಿ ಆವರಣದಲ್ಲಿ ಇರುವ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಕಳಶ ಇಟ್ಟು ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಮತ್ತೊಂದು ಜಿಲ್ಲೆಗೆ ಕಳುಹಿಸಿಕೊಡಲಾಯಿತು ಇನ್ನು ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಗಿಡ್ಡಪ್ಪನಹಳ್ಳಿ ವಿ ಪ್ರಸಾದ್ ಮಾತನಾಡಿ ಕಾರ್ಯಕ್ರಮ ಮಾಡುವ ಉದ್ದೇಶ ಏನು ಹಾಗೂ ಸಮುದಾಯದ ಬೇಡಿಕೆಗಳೇನು ಎಂಬುದರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದ್ದಾರೆ

ಎಂಟು ರಾಜ್ಯಗಳನ್ನು ಮೆರವಣಿಗೆ ಮೂಲಕ ಬಂದು ಅಲ್ಲಿ ಆಗಿರ್ತಕ್ಕಂಥ ನಿರ್ಣಯಗಳ ಜಾಗೃತಿಯನ್ನು ಆ ನಿರ್ಣಯಗಳನ್ನು ಸಮಾಜಕ್ಕೆ ಸಮುದಾಯಕ್ಕೆ ತಿಳಿಸುವ ಮೂಲಕ ಅಖಿಲ ಭಾರತ ಯಾದವ ಮಹಾಸಭಾದ ಶಾಪಾರ್ ನಿರ್ಣಯದಂತೆ ಎಂಟು ರಾಜ್ಯಗಳಲ್ಲಿ ಈ ಅಹಿರ್ ಕಳಶಯಾತ್ರೆ ಪ್ರಾರಂಭಗೊಂಡು ನಿನ್ನೆ ತಾನೇ ತಮಿಳುನಾಡಿನ ಬಾಲೂರು ಭಾಗಕ್ಕೆ ಬಂದು ಅಲ್ಲಿಂದ ಇವತ್ತು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಗಂಗಾಪುರ ಗ್ರಾಮಕ್ಕೆ ಬಂದು ಅಲ್ಲಿಂದ ಹೊಸಕೋಟೆ ತಾಲೂಕಿನ ಯಾದವ ಸಂಘ ರಾಜ್ಯ ಯಾದವ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮೆರವಣಿಗೆಯನ್ನು ಮಾಡುವ ಮೂಲಕ ತಾಲೂಕ್ ಕಚೇರಿಯನ್ನು ತಲುಪಿದ್ದೇವೆ ತಾಲೂಕಿನಲ್ಲಿ ಇರ್ತಕ್ಕಂಥ ಕಚೇರಿ ಆವರಣದಲ್ಲಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ಆ ಕಳಶವನ್ನಿಟ್ಟು ಪೂಜೆಯನ್ನು ಸಲ್ಲಿಸಿ ಆ ಈ ಒಂದು ಮೆರವಣಿಗೆಯನ್ನು ಮಾಡಿದೆ ಇದರ ಉದ್ದೇಶ ಏನು ಚಾಪ್ರಾದಲ್ಲಿ ನಿರ್ಣಯಗಳಾಗಿರ್ತಕ್ಕಂಥ ನಿರ್ಣಯದಂತೆ ಏನು ಭಾರತ ಸೇನೆಯಲ್ಲಿ ಅಹೀರ್ ಯಾದವ ರೆಜಿಮೆಂಟನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಒಂದು ವಿಚಾರ ಎರಡನೇ ವಿಚಾರ ಜಾತಿ ಗಣತಿ ಸಮೀಕ್ಷೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಣ್ಣ ಸಮುದಾಯಗಳ ಮತ್ತು ಹಿಂದುಳಿದ ವರ್ಗ ಸಮುದಾಯಗಳಿಗೆ ವಿಶೇಷ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದು ಮಹಿಳೆಯರಿಗೂ ಕೂಡ ಆ ಮೂವತ್ತ್ಮೂರು ಪರ್ಸೆಂಟ್ ಏನು ರಿಸರ್ವೇಷನ್ ಮಾಡಿದ್ದಾರೆ ಆ ರಿಸರ್ವೇಷನ್ನಲ್ಲಿ ಆ ಮಹಿಳೆಯರಿಗೂ ಕೂಡ ವಿಶೇಷವಾಗಿ ಹಿಂದುಳಿದ ವರ್ಗದ ಮಹಿಳೆಯರಿಗೂ ಕೂಡ ಪ್ರಾತಿನಿಧ್ಯ ಕೊಡ್ತಕ್ಕಂಥದ್ದು ಈ ಒಂದು ವಿಚಾರಗಳನ್ನು ಇಟ್ಕೊಂಡು ನಾಲ್ಕು ನಿರ್ಣಯಗಳಿಟ್ಕೊಂಡು ಇಡೀ ದೇಶಾದ್ಯಂತ ಇದನ್ನು ಪ್ರಚಾರ ಮಾಡಬೇಕು ಅಂತೇಳಿ ಅಖಿಲ ಭಾರತ ಯಾದವ ಮಹಾಸಭಾ ನಿರ್ಣಯದಂತೆ ಇವತ್ತು ಈ ಮೆರವಣಿಗೆ ಕೂಡ ಮಾಡಿದ್ದೀವಿ ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬಂದಿದ್ದಾರೆ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಯಾದವ ಮುಖಂಡರು ಕೂಡ ನಮ್ಮ ಜೊತೆಗೆ ಕೈಜೇರಿಸಿ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಹಿಂದುಳಿದ ವರ್ಗದ ನಾಯಕರು ಕೂಡ ನಮಗೆ ಕೈ ಬಲಪಡಿಸಿದ್ದಾರೆ ಇದರ ಮುಖೇನ ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ಈ ನಾಲ್ಕು ನಿರ್ಣಯಗಳನ್ನು ತಲುಪಿಸ್ತಕ್ಕಂಥದ್ದು ಮತ್ತು ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ಅವರಿಗೆ ಬೇಕಾಗಿರ್ತಕ್ಕಂಥ ರಾಜಕೀಯ ಪ್ರಾತಿನಿಧ್ಯ ಮತ್ತು ಶೈಕ್ಷಣಿಕ ಪ್ರಾತಿನಿಧ್ಯ ಸಾಮಾಜಿಕವಾಗಿ ಸಿಗಬೇಕಾಗಿರ್ತಕ್ಕಂಥ ಆರ್ಥಿಕ ಏನು ಸೌಲಭ್ಯಗಳು ಸರ್ಕಾರಗಳು ಕೊಡಬೇಕಾಗಿದೆಯೋ ಈ ಸರ್ಕಾರಗಳನ್ನು ಒತ್ತಾಯಿಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಇವತ್ತು ಈ ಒಂದು ಕಳಶಯಾತ್ರೆ ಹೊರಟಿದೆ ಅದಕ್ಕೆ ನಮ್ಮ ತಾಲೂಕಿನ ಯಾವುದೋ ಸಂಘದ ಸಂಪೂರ್ಣ ಬೆಂಬಲ ಇದೆ ಇವತ್ತು ಇಷ್ಟು ಸಂಖ್ಯೆಯಲ್ಲಿ ಇಲ್ಲೆಲ್ಲರೂ ಕೂಡ ಸೇರಿ ಮೆರವಣಿಗೆಯನ್ನು ಮಾಡುವ ಮೂಲಕ ಏನು ಆ ನಾಲ್ಕು ನಿರ್ಣಯಗಳನ್ನು ಮೂಲ ಉದ್ದೇಶ ಇಟ್ಕೊಂಡು ಬಂದಿದ್ರೋ ಈ ಮೂಲ ಉದ್ದೇಶಗಳನ್ನು ನಮ್ಮ ತಾಲೂಕಿನ ಮೂಲೆ ಮೂಲೆಗೂ ಮತ್ತು ಎಲ್ಲ ಮನೆಗಳಿಗೂ ತಲುಪಿಸ್ತಕ್ಕಂಥ ಕೆಲಸವನ್ನು ತಮ್ಮ ಮೂಲಕ ಮತ್ತು ನಾವೆಲ್ಲರೂ ಕೂಡ ಸೇರಿ ಮಾಡ್ತಕ್ಕಂಥ ಒಂದು ಕೆಲಸ ನಮ್ಮ ಮೇಲೆ ಗುರುತರ ಜವಾಬ್ದಾರಿ ಇದೆ ಅದನ್ನು ನಿಭಾಯಿಸ್ಲಿಕ್ಕಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ ಹಾಗಾಗಿ ನಾನು ಮಾಧ್ಯಮದ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಆ ನಾಲ್ಕು ನಿರ್ಣಯಗಳನ್ನು ಈಗಾಗಲೇ ತಮಗೆ ತಿಳಿಸಿಕೊಟ್ಟಿದ್ದೇನೆ ಈ ಶೋಷಿತ ಸಮುದಾಯಗಳಿಗೂ ಕೂಡ ಈ ಮಾಹಿತಿ ಹೋಗ್ತಕ್ಕಂಥದ್ದಾಗಬೇಕು ಈ ಒಂದು ಜನಗಣತಿಯಲ್ಲಿ ಆ ಒಂದು ಆರ್ಥಿಕ ಸಮೀಕ್ಷೆ ಕೂಡ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವರ ಸ್ಥಿತಿಗತಿಗಳನ್ನು ಅದನ್ನು ಕೂಡ ಅರ್ಥ ಮಾಡಿಕೊಂಡು ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ರಾಜ್ಯದ ರಾಜಕೀಯ ಪ್ರಾತಿನಿಧ್ಯ ಶೈಕ್ಷಣಿಕ ಪ್ರಾತಿನಿಧ್ಯನ ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರಗಳು ಕೂಡ ಮುಂದಾಗಬೇಕು ಅಂತಕ್ಕಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾವು ಕೂಡ ಮನೆ ಮನೆಗೂ ಹೋಗಿ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ತಾವು ಕೂಡ ಈ ಒಂದು ಇಷ್ಟು ಸಂಖ್ಯೆಯಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಕೂಡ ಬಂದಿದ್ದೀರಾ ನಾವು ಮಾಡಿರ್ತಕ್ಕಂಥ ಕೆಲಸವನ್ನು ಮೂಲೆ ಮೂಲೆಗೂ ತಲುಪ್ತಕ್ಕಂಥ ಉದ್ದ ಜವಾಬ್ದಾರಿ ತಮಗೂ ಕೂಡ ಇದೆ ಅಂತೇಳಿ ನಾನಾದರೂ ಭಾವಿಸ್ತಾ ಇದೊಂದು ಹಿಂದುಳಿದ ವರ್ಗಗಳ ಮತ್ತು ಶೋಷಿತ ಸಮಾ ಸಮಾಜಗಳ ಯಾವುದಿದೆ ಇದರ ಧ್ವನಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇದರಲ್ಲಿ ಯಾರ ಜೊತೆಯಲ್ಲೂ ಕೂಡ ನಾವು ಪೈಪೋಟಿಗಿಳಿದಿಲ್ಲ ನಮ್ಮ ಜೀವನದ ಅಸ್ತಿತ್ವಕ್ಕೋಸ್ಕರ ನಾವು ಈ ಒಂದು ನಿರ್ಣಯಗಳನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತೇಳಿ ನಾನು ಸರ್ಕಾರದ ಮೇಲೆ ಎಲ್ಲರ ಮೇಲೆ ಒತ್ತಡವನ್ನು ತೀರ್ಲಿಕ್ಕೆ ಬಯಸ್ತೇನೆ ಹೋಗ್ತದೆ ಈ ಒಂದು ಹಿಂದುಳಿದ ತುಳಿತಕ್ಕೆ ಒಳಗಾದಂಥ ಸಮಾಜಗಳನ್ನು ಮುಖ್ಯವಾಗಿ ತರುವ ನಿಟ್ಟಿನಲ್ಲಿ ಆಲ್ ಇಂಡಿಯಾ ಯಾದವ್ ಮಹಾಸಭದ ನೂರು ವರ್ಷದ ಕಾರ್ಯಕ್ರಮ ಬಿಹಾರ್ ಜಿಲ್ಲೆಯ ಚಾಪ್ರಾದಲ್ಲಿ ನಡೆಯುತ್ತೆ ಏಪ್ರಿಲಲ್ಲಿ ಏಪ್ರಿಲ್ ನಾವೆಲ್ಲ ಭಾಗವಹಿಸ್ತೇವೆ ಎಲ್ಲ ರಾಜ್ಯದ ಅಧ್ಯಕ್ಷರುಗಳು ಅದರಲ್ಲಿ ಉಪಾಧ್ಯಕ್ಷರು ಆಲ್ ಇಂಡಿಯಾ ಯಾದವ್ ಮಹಾಸೋಧದಲ್ಲಿ ನಾನು ಅವರು ನಮ್ಮ ಪೂರ್ಣಿ ಪೂರ್ತಿ ಟೀಮಲ್ಲಿ ಭಾಗವಹಿಸಿರ್ತೇವೆ ಅಲ್ಲಿ ಒಂದು ನಾಲ್ಕು ನಿರ್ಣಯಗಳಾಗುತ್ತೆ ಮೊದಲನೇ ನಿರ್ಣಯ ಬಂದಿದೆ ಅಹಿರ್ ರೆಜಿಮೆಂಟನ್ನು ಸೇನೆಯಲ್ಲಿ ಪ್ರಾರಂಭ ಮಾಡಬೇಕು ಯಾಕಂದರೆ ಚೀನಾ ಸೈನಿಕರ ವಿರುದ್ಧವಾಗಿ ಐದು ಸಾವಿರ ಸೈನಿಕರ ವಿರುದ್ಧವಾಗಿ ನೂರಿಪ್ಪತ್ನಾಲ್ಕು ಜನ ಅವನ್ನ ಹಿಮ್ಮೆಟ್ಟಿಸೋ ಮಟ್ಟಕ್ಕೆ ಹೋರಾಟ ಮಾಡಿ ಪ್ರಾಣ ಅತಿ ಹೆಚ್ಚಾಗಿ ಅಹಿರ್ ಸಮಾಜ ಸೇನೆಯಲ್ಲಿ ಸೇವೆ ಸಲ್ ಸಲ್ಲಿಸ್ತಾ ಇದೆ ಅವರಿಗೆ ಪ್ರತ್ಯೇಕವಾಗಿ ಹಹೀರ್ ರೆಜ್ಮೆಂಟ್ ಮಾಡಬೇಕು ಅನ್ನೋದು ಎರಡನೇ ನಿರ್ಣಯ ರಾಜಕೀಯ ರಾಜಕೀಯವಾಗಿ ಅಂದರೆ ಜಾತಿ ಗಣತಿಯನ್ನು ಪ್ರಾರಂಭ ಮಾಡೋದರಿಂದ ಹಿಂದುಳಿದ ಮತ್ತು ತುಳುಕಕ್ಕೆ ಒಳಗಾದ ಬಡತನಕ್ಕೆ ಕೆಳಗಿರೋದಂಥ ಸಮಾಜಗಳಿಗೆ ರಾಜಕೀಯ ಅಸ್ತಿತ್ವವನ್ನು ಕೊಡದಿದ್ದು ಹೊರತು ಅವರು ಮುಖ್ಯವಾಹಿನಿಗೆ ಬರಲ್ಲ ಅನ್ನೋ ಒಂದು ನಿರ್ಣಯ ಆಗುತ್ತೆ ಅದಕ್ಕೆ ಏನು ಮಾಡಬೇಕು ಅಂತೇಳಿ ನಿರ್ಣಯ ಕೈಗೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಕೈಗೊಂಡಂಥ ನಿರ್ಣಯ ಏನಂದರೆ ಜಾತಿ ಗಣತಿ ಸಂದರ್ಭದಲ್ಲಿ ಶೈಕ್ಷಣಿಕ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ರಾಜಕೀಯ ಸ್ಥಿತಿಗತಿಗಳನ್ನು ನಮೂದು ಮಾಡಬೇಕು ನಮೂದು ಮಾಡಿ ಸಮಾಜದಲ್ಲಿ ಅವರು ಎಲ್ಲಿ ನಿಲ್ತೀವಿ ನಾವು ಅನ್ನೋದನ್ನು ಗುರುತು ಮಾಡಬೇಕು ಅನ್ನೋ ನಿರ್ಣಯ ಆಗುತ್ತೆ ಮೂರನೇದು ರಾಜಕೀಯ ಪ್ರಾತಿನಿಧ್ಯ ರಾಜಕೀಯ ಪ್ರಾತಿನಿಧ್ಯ ಅಂತ ಹೇಳಿದ್ರೆ ಮಹಿಳಾ ಮೀಸಲಾತಿಯಲ್ಲಿ ಹಿಂದುಳಿದ ವರ್ಗಗಳಿಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಬೇಕು ಆದರೆ ಜೊತೆ ಜೊತೆಯಲ್ಲಿ ಏನು ವಿಧಾನಸಭೆ ವಿಧಾನ ಪರಿಷತ್ತು ಮತ್ತು ಸಂಸತ್ತಿನಲ್ಲಿ ಸಹ ಹಿಂದುಳಿದ ವರ್ಗಗಳಿಗೆ ಆದ್ಯತೆ ಕೊಡಬೇಕು ಅನ್ನೋದು ಇದು ನಿರ್ಣಯ ಆಗುತ್ತೆ ಅಲ್ಲಿ ಆವತ್ತೇನಾಗುತ್ತೆ ತೆಲಂಗಾಣದ ಮುಖ್ಯಮಂತ್ರಿಗಳು ಕೈಗೊಂಡಂಥ ನಿರ್ಣಯವನ್ನು ಎಲ್ಲರೂ ಅಂಗೀಕರಿಸಿ ಅವರಿಗೆ ಧನ್ಯವಾದಗಳನ್ನು ಹೇಳುವಂಥದ್ದು ಆಗುತ್ತೆ ಅದೇ ನಿಟ್ಟಿನಲ್ಲಿ ಇತರೆ ಮುಖ್ಯಮಂತ್ರಿಗಳನ್ನು ಮಾಡಬೇಕು ಅಂತೇಳಿ ಒತ್ತಾಯ ಮಾಡೋದು ಆಗುತ್ತೆ ಹಾಗಾಗಿ ಚಾಪುರದಿಂದ ಪ್ರಾರಂಭವಾದಂಥ ಈ ಒಂದು ಕಳಶಯಾತ್ರೆ ಇವತ್ತು ಎಂಟು ರಾಜ್ಯಗಳನ್ನು ಸುತ್ತಕೊಂಡು ಇದು ನಾವು ಒಂಬತ್ತನೇ ರಾಜ್ಯ ನಾವು ನಮ್ಮ ತಮಿಳುನಾಡು ಗಡಿ ಅಂದರೆ ಹೊಸೂರು ಗಡಿಯಲ್ಲಿ ನೆನೆ ತಗೊಂಡು ಕೋಲಾರ ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಪ್ರವಾಸ ಮಾಡಿ ವಿಚಾರವನ್ನು ಪ್ರಚಾರ ಮಾಡಿದ್ದೇವೆ ಆ ಕೋಲಾರ ಜಿಲ್ಲೆಯ ಗಡಿಯಿಂದ ನಮ್ಮ ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅಧ್ಯಕ್ಷರು ಮತ್ತೆ ಎಲ್ಲ ಸಮಾಜದ ಬಂಧುಗಳು ಅದ್ದೂರಿಯಾಗಿ ಕರ್ಕೊಂಡು ಬಂದಿದ್ದಾರೆ ಇದು ಅಂತಿಮವಾಗಿ ನಾವು ತೆಲಂಗಾಣಕ್ಕೆ ತಲುಪ ಕಾರ್ಯಕ್ರಮದಲ್ಲಿ ಯಾದವ ಸಮುದಾಯದ ವಿಧಾನ ಪರಿಷತ್ ಸದಸ್ಯ ಶ್ರೀನಿವಾಸ್ ಮುಖಂಡರಾದ ಡಿ ಶೆಟ್ಟಿಹಳ್ಳಿ ಯರೇಗೌಡ ಚಿಕ್ಕ ಚಿಕ್ಕಹನುಮಂತೇಗೌಡ ವೆಂಕಟೇಶ ಗೌಡ ಓಬಳಹಳ್ಳಿ ವಿರಾಜಪ್ಪ ಕೆರಾಜಪ್ಪ ಡಿಶೆಟ್ಟಹಳ್ಳಿ ತಿಮ್ಮೇಗೌಡ ಆನಂದ್ ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು